ಕುಶಾಲನಗರದಲ್ಲಿ ನೂತನವಾಗಿ Coorg T V six news twenty four Kannada ಚಾನೆಲಿನ ಉದ್ಘಾಟನೆ ಬರ ಸೋಮವಾರ ಇಪ್ಪತ್ತೊಂಬತ್ತನೇ ತಾರೀಕು ಹತ್ತುವರೆಯಿಂದ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇರೋದು. ವಿಶೇಷವಾಗಿ ನಮ್ಮ ಜಿಲ್ಲೆ ವ್ಯಾಪ್ತದಲ್ಲಿ ಹಲವಾರು ನ್ಯೂಸ್ ಚಾನೆಲ್ಗಳು ಒಳ್ಳೆ ರೀತಿಯಲ್ಲಿ ಸುದ್ದಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಮೋಹನ್ ಕುಮಾರ್, ನಮ್ಮ ಸ್ನೇಹಿತರಾದಂಥ ಮೋಹನ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಏನು ಟಿ ವಿ ಸಿಕ್ಸ್ ಚಾನೆಲು ಉದ್ಘಾಟನೆ ಕಾರ್ಯಕ್ರಮ ನಮ್ಮನ್ನೆಲ್ಲರೂ ಕರೆದಿದ್ದಾರೆ. ನನ್ನ ವೈಯಕ್ತಿಕವಾಗಿ ಹಾಗೂ ಒಬ್ಬ ಜನಪ್ರತಿನಿಧಿಯಾಗಿ ವಿಶೇಷವಾಗಿ ನಮ್ಮ ನಿಮಗೆ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಕಾರಣ ಏನು ಅಂತಂತಂದರೆ, ನಮಗೆ ರಾಜಕಾರಣಿಗಳಿಗೆ ನಿಮ್ಮಿಂದ ಮಾಹಿತಿ ಸೂಕ್ಷ್ಮವಾಗಿರೋದಂಥ ಮಾಹಿತಿ ನಮಗೆ ಬೇಕಾಗಿರೋದು. ಒಂದು ಸಮಸ್ಯೆ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ತಾವು ನಮಗೆ ಚುರುಕು ಮಾಡಲಿಕ್ಕೆ ಒಂದು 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 ಮಾಧ್ಯಮ. ಮಾತ್ರ ನೀವು ಹೇಳ್ದಂಗೆ, ನೀವು ಹಾಕಿದಂಗೆ ಎಲ್ಲ ನ್ಯೂಸ್ಗಳು ನಾವು ನೆಗೆಟಿವ್ ಆಗಿ ತೊಗೊಳಕ್ಕಿಂತ ಅದನ್ನು ನಮ್ಮ ದಿನನಿತ್ಯ ಅಭಿವೃದ್ಧಿ ಕಾಮಗಾರಿಗಳಿರ್ಬೋದು, ತಿದ್ದುಪಡಿ ಕಾಮಗಾರಿಗಳಲ್ಲಿ ಪಾಸಿಟಿವ್ ಆಗಿ ತೊಗೊಂಡು ಅಭಿವೃದ್ಧಿ ಕಾಮಗಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರಿಗೆ ಒಳ್ಳೆಯ ಕೆಲಸ ಮಾಡೋಣ ಅಂತ ನೀವು ಟಿ ವಿ ಸಿಕ್ಸ್ ಚಾನೆಲ್ ಎಲ್ಲ ವೀಕ್ಷಕರಿಗೆ ಬರೋಂಥ ಇಪ್ಪತ್ತೊಂಬತ್ತನೇ ತಾರೀಕಿಂದ ನಮ್ಮ ಚಾನಲ್ ಏನು ಈ ಇಪ್ಪತ್ತ ಒಂಬತ್ತನೇ ತಾರೀಕು ಚಾನಲ್ ಲಾಂಚ್ ಆಗುತ್ತೆ. ಎಲ್ಲ ವೀಕ್ಷಕರಿಗೆ ಒಳ್ಳೆಯದಾಗಲಿ, ಒಳ್ಳೆಯ ಸುದ್ದಿ, ಸತ್ಯವಂತ ಸುದ್ದಿ ನಾವು ಸಾರ್ವಜನಿಕರಿಗೆ ತಲುಪಿಸ್ಬೇಕು. ನೀವು ಕೆಲವು ಟೈಮಲ್ಲಿ ಪೇಯ್ಡ್ ನ್ಯೂಸು ಗೀಡ್ ನ್ಯೂಸ್ ಅಂತ ಆ ಥರದ್ದು ಬರೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಸತ್ಯ ಏನಿದೆ ಸಾರ್ವಜನಿಕರಿಗೆ ತಿಳಿಸ್ಬೇಕು ಅಂತ ನಿಮಗೆ ಮತ್ತೊಮ್ಮೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಕೊಡಗು ಜನತೆ ಪರವಾಗಿ ತಮಗೆ ಅಭಿನಂದನೆಗಳು. ಪ್ಲಸ್ ಯಶಸ್ವಿಯಾಗಿ ನಡೀಲಿ ಚಾನಲ್ಲು. ಎಷ್ಟೋ ಚಾನಲ್ ಮುಚ್ಚೋಗ್ಬಿಡ್ತವೆ, ಮಾತ್ರ ಈ ಚಾನಲ್ ಯಾವ ಕಾರಣಕ್ಕೂ ಮುಚ್ಚಬಾರ್ದು. ಸತ್ಯನ ಹೊರಗಾಕ್ಲಿಕ್ಕೆ, ಸತ್ಯನ ಜನಕ್ಕೆ ತಲುಪಿಸ್ಲಿಕ್ಕೆ ನೀವು ಜವಾಬ್ದಾರಿ ತಗೋಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಈ ಸ್ಥಾಪನೆ ಮಾಡಿರೋಂಥ ಎಲ್ಲ ಮೋಹನ್ ಕುಮಾರ್ ತಂಡದ ಎಲ್ಲ ಸ್ನೇಹಿತರುಗಳಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕು ಅಂತ ನಾನು ಶುಭ ಕೋರ್ತೀನಿ.